சளி வண்டி சாக்கடி புட்டா தழி வண்டி படி குறித்து பண்ணை சாக்களி கமரா முதல नंद्या तरंदेलत ती ए गिद्दी काय बसले तंड तंड हवा तंड तंड जंपरा हरी बेगल्ला तंड तंड हवा तंड तंड जंपरा हरी बेगल्ला अरे दौड कर मुद करयल्ला वणू जें तन्ना अरे दौड

ಹೌದೇನು ನೇಂಬರ್ ಮತ್ತು ಗಟ್ಟಿ ಐತ್ರಿ ನಿ ಚೇಂಬರ್ ನನ್ನ ಹೆಸರು ಐತಿ ರತ್ನಗೋಳ್ ನಂಬರ್ ವಾಟ್ ಈಸ್ ಯುವರ್ ನೇಮ್ ವಾರೇ ವಾ ಏ ರೂಪಕ ತಕ್ಕಂತೆ ಹೆಸರು ಮಾತಿನಲ್ಲಿ ಮಂಟಪ ಕಟ್ಟುವ ಹುಷರು ಆದರೆ ಹೆಣ್ಣಿ ನೀನು ಹೇಳಿದ್ದು ನಾ ಕೇಳಿದ್ದು ಇಂಗ್ಲೀಷ್ನಲ್ಲಿ ಹೆಸರು ನೀನು ಹಾಳಾಗದು ನನ್ನ ಕೈಯಲ್ಲಿ ಮೊಸರು ಮೈ ನೇಮ್ ಈಜ್ ಚೈಸ್ ರವಿ ಇದು ಮಾಡ್ತಾರೆ ಚೈಸ್ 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 ರವಿ ಬ್ರ್ಯಾಂಡ್ ಹೋಯ್ ಬ್ರ್ಯಾಂಡ್ ಚಾಯ್ಸ್ ಬ್ರ್ಯಾಂಡ್ ನೋಡಿ ಹ್ಯಾಂಗೈತೆ ಅದು ಚಾಯ್ಸ್ ಅದು ಚಾಯ್ಸ್ ಆ ಅದು ಚಾಯ್ಸ್ ಹೌದೇನ ಹೊಸದಾಗಿ ಇಸಿದ ಕವಿ ಎಲ್ಲೇ ತಿನಿ ಹೊಸ ಮಾಡು ಕವಿ ಸ್ವಲ್ಪ ಕರಕರ್ನ ಹೇಳ ಕವಿ ಅದನ್ನ ವಿಚಾರ ಮಾಡಬೇಡ ರತ್ನ ಮೊದಲು ನನ್ನ ಕೈ ಹಿಡಿಯಾಕ ರೆಡಿ ಆಗ ನನ್ನ ಅಂದದ ಅರಮನಿ ಕರ್ಕೊಂಡು ಹೋಗಿ ಕ್ಯಾಪಿ ಹಾಸಿ ಅದ್ರ ಮ್ಯಾಕ್ ಕುಂಡ್ರಿಸಿ ನೀನು ಎಡು ಗಪ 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 ಹೆಚ್ಚಿಕ್ತನ ಏನ್

વાડોનો હાઈફાઈ લેગોરા ગરીતન વારા દરતન કારા ગરીતન વારા દરતન કારા ગિત વાડોનો આની દેતો ના નગરા માડી નિરકા બંગરા જુના વાડોનો હાઈફાઈ લેગોરા નગરા માડી નિરકા બંગરા જુના વાડોનો હાઈફાઈ લેગોરા

யோம்மயோம்மையோயோ சே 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 நம்ம ஒட்டடி முச்சிவாரிதங்கித்ரி நானே ಅವನು ಎಟ್ಟರು ಚಿಂತೆ ಮಾಡಿದ್ರಿ ನವ್ನ ಮಗಳದು ಚಿಂತೆ ಮಾಡಿ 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 ಸಾಕು ಸಾಕಾಗೈತ್ರಿ ನೋಣ ನಾನು ಸಂಬಂಧ ಚಿಂತೆ ಮಾಡಿ ನಮ್ಮ ರಜ ಮಾವ ನಮ್ಮ ಪೂಜೇರಿ ರೀ ಮಾವ ಅವ್ರ ಸರಿಯಾಗಿ ಚಿಂತೆ ಮಾಡತ್ತೀ ಅವರು ಚಿಂತೆ ಮಾಡಿ ಅವ್ರ ತಲಿಯಾಗಿ ನಾವು ಕೂದಲು ಹೋಗ್ಯ ರೀ ಅವ್ರು ಗೋಯ್ಯವನು ಅದ್ರಾಗ ನನ್ನ ಮಗಳದಾಡಿರಿ ಮೊದಲ ಏ ಹೇ ಊರಿ ಮಿಕ್ಕಿದ ಮಗಳ್ರಿ ಏನು ನೋಡೋಂಗಿಲ್ಲ ದೈ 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 ಕುಣಿದ ಮಾಡ್ತಾಳ್ರಿ ಅವನು ಕುಂತಲ್ಲಿ ಕುಂದ್ರಂಗಿಲ್ಲ ನಿಂತಲ್ಲಿ ನಿಂದ್ರಂಗಿಲ್ಲ ಹೇಳಿದ ಮಾತನಕ ಮೊದಲ ಕೇಳಂಗಿಲ್ಲ ಅಲ್ರಿ ಎಷ್ಟ್ರಿಗೆ ಚಿಂತೆ ಮಾಡೋದತ್ತ ಅವನು ಮಗಳ ವಾರದಾಗ ಮೂರು ದಿವಸ ತೆಲಿ ಮ್ಯಾಗ ನೀರು ಹಾಕೋಬ್ಯಾಡುವ ಮೂಗು ಸೋರ್ತೈತೆ ಅಂದ್ರೆ ಹಾ ಹಾ ಕೇಳಂಗಿಲ್ಲ ನನಗೆ ಎದ್ರು ಅದಿಸ್ತಾಳ್ರಿ ನಾನು ಎಲ್ಲಿ ಯಾಕೆ ಸೂರು ಅಲ್ಲಕ್ಕೆ ನಾ ಮ್ಯಾ ನೀರು ಹಾಕೊಳ್ಳೋಕ್ಕೆ ಎಂಥವ್ರ ಮುಂದೆ ಕೂತೆ ಲಬ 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 ತೊಯ್ಕೋದ್ರೆ ಅಯ್ಯೂಣ ಅಲ್ಲರಿ ಎಲ್ಲರ ಮನೆಯಾಗಿನ ಹೆಣ್ಣು ಹುಡುಗು ಹೆಣ್ಣು ಹುಡುಗರು ಗೆಳೆತಾನೆ ಮಾಡ್ರ ನನ್ನ ಮಗಳು ಬರೀ ಗಂಡು ಹುಡುಗರ ಗೆಳಿತಾನೆ ರೀ ಈ ಗುಡಿ ಸಂದಿಲಿ ಹೆಣ್ಣ ಹೆಣ್ಣೆ ಬಸ್ಯದಾಡು ಬಸ್ಯ ಬನ್ನ ಇವ್ರದಕ್ಕೆ ಆಗಾಳಿ ಈ ಕಡೆ ಗುಡಿ ಸಂದಿಲಿ ಮಾತ್ರ ಸರಪಳಿ ಸಿದ್ಧ ದ್ವಾರಮಣಿ ಹನುಮ ಕರ್ಜಿಗೆ ವಿಜಯ ಏನು ಮಾಡಿದ್ರಿ ಇವ್ರ ಕಾಲಾಗ ನೋ ನನ್ನ ತುಗೊಂಡ ನಾನೇ ಹೊಡ್ಕೊಂಡಂಗೆ ಆಗೈತಿ ಅಲ್ಲ ರೀ ಎಟ್ಟರು ಹೇಳಿದ್ರಿ ಇದಕ್ಕೆ ಅಲ್ ಯವ ಮಗಳ ಏನೋ ಸಣ್ಣ ಅವ್ರ ಅವ್ರಿಗೂಡ ಆಡೇರಿ ಚಿನ್ನಪಣಿ ಆಡೀರಿ ಹತ್ತಲ್ರಿ ಚೀರ ಕೂಡ ಸರಿಯಾಗಿ ಕಡೆಯಾಡಿರಿ ಅಲ್ಲ ನಮ್ಮ ಮನೆ ಆದ್ರೆ ನನ್ನ ಹುರಾಗ ಕೆಮ್ಮತ್ ಒಂದು ನೀಟು ಹುಡಂಗಿಲ್ಲ ರೀತಿ ಅಲ್ಲ ಈಗ ಈಗ ಒಂದು ಅಂತ ಅದೊಂದು ಹೊರ ಹುಡುಕಿ ಮದುವೆ ಮಾಡೀನಿ ಅಂದ್ರೆ ನಾವು ನನ್ನ ತಿನ್ನ ಬಾರನ ಇಳ್ದಂಗೆ ರೀ ಬೆಳಗು ಏಳರಿಂದ ರೀ ಎಲ್ಲಿ ಹೋಗಿ ಆಯ್ತು ಇನ್ನಿಟ್ಟು ಎಲ್ಲಿ ಕೂತಾಳು ಏನು ಸಿದ್ಧನ ಕೂಡ ಪೋಯ್ಯಂದ್ಲು ಏ ಸಿದ್ಧ ಅಡಶಿ ಗಂಡನ ಮಗ ಮಗಳೆ ಎಲ್ಲ ನೋಡಿದೇನೋ ಎಲ್ಲಿ ಕಾದಲತ್ತ ನಾನು ಕರೀಜಾಲಿ ಕಂಟೆ ಆಗ್ಬಿಟ್ಟಿ ಇದೆ ಕೇತನ ಯವ್ವ ರತ್ನು ಮಗಳೆ ರತ್ನ ಹೆಂಗ್ ಹೆಂಗ್ ಅದ ಕರೆದ್ರ ಬರು ಮಗಳಲ್ರಿ ಏ ರತ್ನಿ ಅಲ್ಲ ನೋಗಣ ಈ ಮೂರ ಬಟ್ಟಿ ಕತ್ತರಿ ದಾರಿ ಅದು ಈ ದಾರಿ ಏನೂ ಟಿ ಪಿ ಎಂ ಎಸ್ ಎಲ್ಲ ಕೈಲಾಸ ಅಷ್ಟಲ್ಲ ಮುಂದಕ್ಕೆ ಹೋದ ಪ್ರೀತಿ ಆ ಕಡಿದ ಬೊರ ಮಂಜಲ್ಲ ಪೂರ್ ಚಾರ್ಜ್ ಹಾಗಾಗಿ ಬರ್ತಿರ್ತಾರು ಅದ್ರಾಗ ಈ ದಾರಿಯಾಣಿನ ನೋಡಿ ಏನು ಬ್ಯಾಟ್ರಿ ಗಿಡ ಡೌನ್ ಮಾಡಿಗಿದ್ದಾರಿಯ ಯಪ್ಪ ಹಾದಿ ಹಿಡಿದು ಹಿಂಗ್ ಹೊಂಟಿದ್ಯಾ ಒಂದು ಹುಚ್ಚನ ಐತಿಲ್ಲ ನನ್ ಕಡಿಯಾಕ ಸಿರ್ ಹೊಚ್ಚಿತ್ತು ಯಪ್ಪ ಅದೇನ ಹುಚ್ಚನ ಇತ್ತು ಏನ ಕೈ ಬಿಟ್ಟು ಹೋಗನ ಆಯ್ತು ಮಗಳ ಇಲ್ರಿ ಯಜಮಾನ್ರ ಅದು ಮನ್ಯಾಗ ಸಾಕಿದ ಹೊಚ್ಚ ಹೊಸ ನಾಯ್ರಿ ಅದ್ರ ಜೊತೆ ನಿಮ್ದು ನಾಯಿ ಹುಚ್ಚ ಹಿಡ್ದು ನಿಂತಿತ್ರಿ ನಾ ಬಿಡಿಸಿ ನಿನ್ಸೇ ನೋಡ್ರಿ ಲೇ ಲೇ ಪಿಂಡ್ರಿಕೆ ಏನ ನೀನ ಬಿಡಿಸಿ ಏನ ಚೂ ಬಿಟ್ಟು ನೀನ ಕಡೆಯಾಕಿ ನಿಂದ್ರಿಸಿದೇವು ಯವ್ವಾ ಮಗಳ ಈಗ ಹರಿಗ ಹಾಕ್ಬಾರ ಹುಚ್ಚು ಹುಡುಗಿ ಅವನು ನೀವು ಈಗ ಅರಿಗಿ ನಾನ್ ಹತ್ತರದ ಅದೇನು ಆತಾರ ಸಣ್ಣ ಪುಣಿದಾಗ ಚಂದ ಕಾಣ್ತಾವತಿ ತಂದ ಸಾಕಿರ್ತಾರ ಹೆಂಗ ದೊಡ್ಡ ಹಾಕವಲ್ಲ ಹಂಗ ನೋ ಕೂಳು ಹಾಕೋದು ಫ್ರೀ ಆಗಿ ಊರಗಾಡಾಕಿಟ್ಟಿರ್ತಾವ ಎಂತ ಎಂತವ ನಾನಾ ಥರದ ನಾ ಇದಾವ ತಂಗಿ ஒ கயா கயந்த நாய் நீ இல்ல நாய் நான் நாய்க்கு மூட்டல்லங்க

ತಮ್ಮ ನಿನ್ನ ಇದಕ್ಕಿಂತ ಮುಂಚೆ ಎಲ್ಲೇ ನೀನ ಯಜಮಾನ್ರ ಮೂರ್ ತಿಂಗಳ ಹಿಂದ ನಿಮ್ ಮನೆಗೆ ಓಟ್ ಕೆಳಕ್ ಬಂದ್ರಿ ನೀನ್ ಹಸಿಗಂಡ ಇಲೆಕ್ಷನ್ ಪ್ರಚಾರಕ್ಕೆ ಬಂದಾಗ ನಾಲ್ಕು ಓಡ್ಮಾಗ ಕೊಟ್ಟಿದ್ದೀನಿ ಇವ ಮೆಂಬರಿಕೆ ಯಾವಾಗ ಮಾಡ್ತಾನು ಅಂಗಡಿಯಾ ಕೂತ ಮಾವ ಯಾವಾಗ ಮಾಡ್ತಾನೋ ಅಲ್ಲ

ನನ್ನ ಮಗಳ ತಲೆ ಕೆಡಿಸ್ಬೇಡ್ಲಿ ತಲೆ ಕೆಡಿಸ್ಬೇಡ ಏನ ಇನ್ನೊಂದು ಸಾರಿ ನಿನ್ನ ನಾಯಿ ಕಾಡಿ ಬಿಟ್ಟೆ ಅಂದ್ರೆ ನಿಂದು ಕಟ್ಟ ನಾಯಿದು ಕಟ್ಟ ಬಾಲ ಬಾಲ ಮಗಳ ನಡಿ ಹೋಗೋಣ ನೀನು ಹೊತ್ತಾತ ಸಾಕಾಯ್ತು ಮಗಳ ನಡಿ ಬಾ ಮಾಮನಿ ನಮಗಳಲ್ಲಿ ಬಾರಿ ಪೀಸಾ